ಅಲಂಕಾರ ಪ್ರಿಯನು ನೀ ಶಬರಿ ಪೀಠನೇ.
ಇನ್ನು ಕೇವಲ ಕೆಲವೇ ಗಂಟೆಗಳು ಮಾತ್ರ ಉಳಿದಿದೆ ಭಗವಂತನ ಸ್ವರ್ಣ ಗೋಪುರದ ಗರ್ಭಗುಡಿಯ ಬಾಗಿಲು ತೆರೆಯಲು. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ, ಎಲ್ಲರಿಗೂ ಸ್ವಾಮಿ ಶರಣಂ. ಒಂಥರ ಮನದಲ್ಲಿ ಏನೋ ಒಂಥರ ಸಂತೋಷ ಸ್ವಾಮಿ, ಏನೋ ಒಂಥರ ಅದೇ ಹೇಳ್ಕೊಳ್ಳೋಕೆ ಆಗ್ತಿರೋದು ಸಂತೋಷ. ನೋಡಿ ನಾನು ಎಷ್ಟು ತೊದಲ್ತಾ ಇದ್ದೀನಿ ಅಂತೇಳಿ ಮಾತೇ ಬರ್ತಾ ಇಲ್ಲ ಸ್ವಾಮಿ. ಸೊ ಭಗವಂತ ನಿಜವಾಗ್ಲೂ ಆ ಮಾಲೆ ತರಿಸ್ಬೇಕಾದ್ರೆ ನಮ್ಗೆ ಎಲ್ಲಿಲ್ಲದ ಉತ್ಸಾಹ, ಹುಮ್ಮಸ್ಸು ಎಲ್ಲ ಬರುತ್ತೆ. ಏನು ಮನೇಲೆಲ್ಲ ಹಬ್ಬದ ವಾತಾವರಣ. ಇನ್ನು 2 ತಿಂಗಳ ಕಾಲ 65 ದಿನ ಹಬ್ಬ ಸ್ವಾಮಿ, ಹಬ್ಬ ಪ್ರತಿ ದಿನ ಹಬ್ಬದ ವಾತಾವರಣನೇ. ಸ್ವಾಮಿಗಳೇ, ನಿಮ್ಮ ಮನೇಲಿ ಹೇಗಿರುತ್ತೆ? ಇದೇ ರೀತಿ ಇರುತ್ತಾ? ನಂತರನೇ ನೀವುಗಳು ಸಂತೋಷ ಪಡ್ತಾ ಇದ್ದೀರಾ ಸ್ವಾಮಿಗಳೇ? ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಹೇಳ್ಕೊಳ್ಳೋಕ್ಕಾಗದಿರೋದ್ರಿಂದ ಸಂತೋಷ ಆಗ್ತಿದೆ ಸ್ವಾಮಿ. ಸ್ವಾಮಿ ಶರಣ. ಯಾಕಂದರೆ ಒಂದು ವರ್ಷದಿಂದ ಕಾಯ್ತಾ ಇರುವಂತಹ ದಿನ ಬಂದಿದೆ. ಸೊ ಅದಕ್ಕಾಗಿ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಬನ್ನಿ, ಇವತ್ತಿನ ವಿಷಯಕ್ಕೆ ಹೋಗೋಣ. ಇನ್ನೇನು ಸ್ವಾಮಿ ಸಂಜೆ ಬಾಗಿಲು ತೆರೆದು ಬಿಡ್ತಾರೆ, ಭಗವಂತನ ಸ್ವರ್ಣ ಗೋಪುರದ ಗರ್ಭಗುಡಿಯ ಬಾಗಿಲು ತೆರೀತಾರೆ ಸ್ವಾಮಿ. ತುಂಬ ಜನ ಭಕ್ತರು ನೆನ್ನೆನೆ ಹೊರಟ್ಬಿಟ್ಟಿದ್ರು, ನಮ್ಮ ರಾಜ್ಯದಿಂದ ತುಂಬ ಜನ ಭಕ್ತರು ಹೊರಟ್ಬಿಟ್ಟಿದ್ರು. ರಾತ್ರಿ ನೀವು ಲೈನ್ ನೋಡಿರ್ತೀರ ಗುಂಡ್ಲುಪೇಟೆಯಿಂದ ಸೊ ಎಷ್ಟು ಜನ ಭಕ್ತರು ಹೊರಟಿದ್ರು ಅಂತೇಳಿ. ಎಷ್ಟೇ ಜನ ಹೊರಟರು ಕೂಡ ಅಲ್ಲಿ ಎಷ್ಟು ಸಾಧ್ಯನೋ ಅಷ್ಟೇ ಬಿಡೋಕ್ಕಾಗುತ್ತೆ ಸ್ವಾಮಿ. ಈ ವರ್ಷ ತುಂಬ ಕಠಿಣವಾದ ಒಂದು ರೂಲ್ಸನ್ನು ಮಾಡಿದ್ದಾರೆ ಸ್ವಾಮಿ. ಪ್ರತಿದಿನ 80,000ಕ್ಕೆ ಮೇಲೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ ಸ್ವಾಮಿ ಶರಣ. ನೋಡೋಣ ಸ್ವಾಮಿ ಏನಾಗತ್ತಂತ. ಪ್ರತಿ ವರ್ಷ ಹಿಂಗೆ ಇರುತ್ತೆ, ಹಿಂಗೆ ಇದೇ ರೀತಿ ಹೇಳ್ತಾರೆ, ಅದು ಏನಾಗುತ್ತೋ ಭಗವಂತನೇ ಬಲ್ಲ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಇಂದಿನ ವಿಡಿಯೋದಲ್ಲಿ ಪೂಜೆ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಸೊ ಈ ದಿನ ಯಾವುದೇ ರೀತಿ ಪೂಜೆ ಇರಲ್ಲ ಸ್ವಾಮಿ, ವಿಶೇಷವಾದ ಪೂಜೆಗಳಿರಲ್ಲ. ಸೊ ನಾಳೆಯಿಂದ ವಿಶೇಷವಾದ ಪೂಜೆಗಳಿರುತ್ತೆ ಸ್ವಾಮಿ. ಎಲ್ಲೆಲ್ಲೋ ಹಬ್ಬದ ವಾತಾವರಣನೇ. ಅಯ್ಯಪ್ಪ ಸ್ವಾಮಿಯ ನಾಮ ಎಲ್ಲೆಲ್ಲಿ ಜಪ ಮಾಡ್ತಾರೋ ಎಲ್ಲೆಲ್ಲ ವಾತಾವರಣ ಹಬ್ಬದ ವಾತಾವರಣ ಅಯ್ಯಪ್ಪ. ಪ್ರತಿದಿನ ಭಗವಂತನ ಸ್ವಾಮಿಯೇ ಶರಣಮಯ್ಯಪ್ಪ ಅನ್ನುವಂಥ ಶರಣ ಮಂತ್ರ ಕಿವಿಗೆ ಬೀಳ್ತಾನೆ ಇರುತ್ತೆ. ಸೊ ನಾವು ಕೂಡ ಪ್ರತಿ ಕ್ಷಣ ಹೇಳ್ತಾನೆ ಇರ್ತೀವಿ. ತುಂಬ ಸಂತೋಷ ಆಗ್ತಾಯಿದೆ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, ಸೊ ವಿಚಾರಕ್ಕೆ ಬರೋಣ. ಸೊ ಹೊಸದಾಗಿ ಆಯ್ಕೆ ಆದಂತಹ ಮೇಲ್ಶಾಂತಿಗಳು, ಮಾಳಿಗೆಪುರಂ ಸನ್ನಿಧಾನದ ಮೇಲ್ಶಾಂತಿಗಳು Sabarimalaಗೆ ಬರ್ತಾ ಇದ್ದಾರೆ ಸ್ವಾಮಿ. ಸೊ ಅವರನ್ನು ಸ್ವಾಗತ ಮಾಡೋದಕ್ಕೆ ಪ್ರಧಾನ ತಂತ್ರಿಗಳು, ಅದೇ ರೀತಿ ಈಗಿರುವಂತಹ ಮೇಲ್ಶಾಂತಿಗಳು ಅವ್ರನ್ನ ಬರಮಾಡಿಕೊಳ್ಳೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, ಒಂದು ಮುಖ್ಯವಾದ ವಿಚಾರ ಸ್ವಾಮಿ, ನೀವೇನಾದರೂ ಆನ್ಲೈನ್ ಟಿಕೆಟ್ ಬುಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಈ ಕ್ಷಣನೇ ಹೋಗಿ ಬುಕ್ ಮಾಡ್ಕೊಂಬನ್ನಿ.
ನಿಮಗೆ ಬುಕ್ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ನಮ್ಮ ಚಾನಲಲ್ಲೇ ನಾವು ವಿಡಿಯೋ ಮಾಡಿದ್ದೀವಿ ಸ್ವಾಮಿ. ಸುಲಭವಾಗಿ ನೀವು ಮೊಬೈಲಲ್ಲೇ ಬುಕ್ ಮಾಡ್ಕೋಬೋದು, ತುಂಬ ಸುಲಭವಾಗಿದೆ ಸ್ವಾಮಿ. ಸ್ವಾಮಿಗಳೇ 5ನೇ ಕ್ಲಾಸ್ ಮಕ್ಕಳಿಗೆಲ್ಲರೂ ಕೂಡ ಮಾಡಿಕೊಡ್ತಾರೆ ಸ್ವಾಮಿ. ಅಷ್ಟು ರೀತಿ ಅಷ್ಟು ಸುಲಭವಾಗಿ ವಿಡಿಯೋ ಮಾಡಿದ್ದೀವಿ, ನೋಡಿ ನೀವೇ ಕಲಿತು ಮಾಡ್ಬೋದು ಸ್ವಾಮಿ. ದಯವಿಟ್ಟು ಈಗಲೇ ಹೋಗಿ ಟಿಕೆಟ್ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ನವೆಂಬರ್ ತಿಂಗಳಲ್ಲಿ ಈಗಾಗಲೇ ಎಲ್ಲ ಫುಲ್ ಆಗಿಬಿಟ್ಟಿದೆ ಸ್ವಾಮಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಡಿಸೆಂಬರು 2-3 ದಿವಸದಲ್ಲಿ ಎಲ್ಲ ಮಾಲೆ ಧರಿಸ್ಬಿಟ್ರೆ ಎಲ್ಲ ಅದನ್ನು ಬುಕ್ ಮಾಡಿಬಿಡ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾಳೆ ದಿವಸ ಟಿಕೆಟ್ ಇಲ್ಲ ಸ್ವಾಮಿ, ಮಾಲೆ ಹಾಕಬೇಕು, ವ್ರತ ಮಾಡಬೇಕು ಅಂತೇಳಿ ಹೇಳ್ಬೇಡಿ ಅಯ್ಯಪ್ಪ ಸ್ವಾಮಿ ಶರಣಂ. ಏನೇ ಸ್ಪಾಟ್ ಬುಕ್ಕಿಂಗು ಇದ್ದರೂ ಕೂಡ ಅವ್ರು 10,000 ಜನಕ್ಕೆ ಮಾತ್ರ ಅಲೋ ಮಾಡ್ತಾರೆ ಸ್ವಾಮಿ. ಸೊ ನಮ್ಮ ಥರ ಎಷ್ಟೋ ರಾಜ್ಯದಿಂದ, ನಮ್ಮ ಥರ ಎಷ್ಟೋ ರಾಜ್ಯಗಳಿಂದ ಭಕ್ತರು ಬರ್ತಾರೆ. ಅವರೆಲ್ಲ ಇದೇ ರೀತಿ ಇದ್ದರೆ ಏನಾಗುತ್ತೆ ಸ್ವಲ್ಪ ಯೋಚನೆ ಮಾಡಿ ಅಯ್ಯಪ್ಪ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಈಗಲೇ ಈ ಕ್ಷಣವೇ ಆನ್ಲೈನ್ ಟಿಕೆಟ್ನ ಬುಕ್ ಮಾಡ್ಕೊಳ್ಳಿ ಸ್ವಾಮಿ ಶರಣಂ. ಸೊ ಇನ್ನೊಂದು ವಿಚಾರ ಏನಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ 70,000 ಅಯ್ಯಪ್ಪ ಭಕ್ತರನ್ನ ಆನ್ಲೈನ್ ಟಿಕೆಟ್ ಮೂಲಕ ಅನುಮತಿ ಕೊಡ್ತಾರೆ ಸ್ವಾಮಿ. ಅದೇ ರೀತಿ ಪಂಪ, ಎರಿಮೇಲಿ, ಬಂಡಿ ಪೆರಿಯಾರಿಂದ 10,000 ಜನರಿಗೆ ಸ್ಪಾಟ್ ಬುಕ್ಕಿಂಗ್ ಮೂಲಕ ಭಗವಂತನ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವರ್ಚುವಲ್ ಕ್ಯೂ ಅಲ್ಲಿ ನೀವೇನಾದರೂ ಬುಕ್ ಮಾಡಿದರೆ, ಸೊ ಆ ಸಮಯಕ್ಕೆ ನೀವು ಯಾತ್ರೆಯನ್ನು ಮಾಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ಅದನ್ನು ಬುಕ್ಕಿಂಗ್ನ ರದ್ದು ಮಾಡಬೇಕು ಸ್ವಾಮಿ, ಕ್ಯಾನ್ಸಲ್ ಮಾಡಬೇಕು. ಇಲ್ಲ ಅಂದರೆ ನೀವು ಮತ್ತೆ ಸ್ಪಾಟ್ ಬುಕ್ಕಿಂಗ್ ಬುಕ್ ಮಾಡೋಕ್ಕಾಗಲ್ಲ ಸ್ವಾಮಿ. ಸ್ವಾಮಿ ಶರಣಂ. ಸೊ ಅದು ಶ್ರೀ PS Prashant ಅವರು, ಸಚಿವರು, ಅಧ್ಯಕ್ಷರು, ದೇವಸ್ಥಾನ ಬೋರ್ಡ್ ಅಧ್ಯಕ್ಷರು ಎಚ್ಚರಿಕೆ ಕೊಟ್ಟಿದ್ದಾರೆ ಸ್ವಾಮಿ. ಅದೇ ರೀತಿ ಸ್ಪಾಟ್ ಬುಕ್ಕಿಂಗ್ಗೆ ಬರೋರು ಆಧಾರ್ ಕಾರ್ಡ್ ತೊಗೊಂಬರಲೇಬೇಕು ಅಂತ ಹೇಳಿದ್ದಾರೆ. ಇನ್ ಕೇಸ್ ಆಧಾರ್ ಇಲ್ದಿದ್ರೆ ವೋಟರ್ ID ಅಥವಾ ಪಾಸ್ಪೋರ್ಟ್ನ ತೊಗೊಂಬನ್ನಿ, ಸದ್ಯಕ್ಕೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸ್ವಾಮಿ. ಇದಕ್ಕಾಗಿ ಪಂಪಾದಲ್ಲಿ 7 ಕೌಂಟ್ರನ್ನ ತೆರೆದಿದ್ದಾರೆ ಸ್ವಾಮಿ ಪಂಪಾದಲ್ಲಿ. ಸೊ ನೋಡ್ಕೊಳ್ಳಿ ಸ್ವಾಮಿ, ನೋಡ್ಕೊಂಡು ಮಾಡ್ಕೊಳ್ಳಿ ಅಯ್ಯಪ್ಪ ಸ್ವಾಮಿ ಶರಣಂ. ಇನ್ನೊಂದು ವಿಚಾರ ಸ್ವಾಮಿ, ಸಂತೋಷದ ವಿಚಾರನೇ, ಆದರೆ ಆಗೋದಿಲ್ಲ ಅನ್ಸುತ್ತೆ ಸ್ವಾಮಿ. ಇನ್ನೊಂದು ಏನಂದರೆ, ಈಗ ಏನು ದೇವಸ್ಥಾನ ಓಪನ್ ಮಾಡ್ತಾರಲ್ಲ ಬೆಳಗಿನ ಜಾವ 3ರಿಂದ ಮಧ್ಯಾಹ್ನ 1 ಗಂಟೆಗೆ, ಮತ್ತೆ ಮಧ್ಯಾಹ್ನ 3ರಿಂದ ರಾತ್ರಿ 11 ಗಂಟೆವರೆಗೂ ದೇವಸ್ಥಾನ ಓಪನ್ ಮಾಡ್ತೀವಿ ಅಂತ ಹೇಳಿದಾರಲ್ವಾ. ಈಗೇನಾದರೂ ಭಕ್ತರೇನ ಹೆಚ್ಚಿಗೆ ಬಂದರೆ ಸೊ ಇನ್ನೊಂದು ಅರ್ಧ ಗಂಟೆನೆಲ್ಲ 1 ಗಂಟೆ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಸಾಧ್ಯ ಇಲ್ಲ ಸ್ವಾಮಿ, ಅವ್ರಿಗೂ ರೆಸ್ಟ್ ಬೇಕಲ್ಲ ಅಯ್ಯಪ್ಪ. ಮಾಡಿದ್ರೆ ಸಂತೋಷನೇ, ಇನ್ನೂ ಭಕ್ತರಿಗೆ ಬೇಗ ದರ್ಶನ ಆಗುತ್ತೆ ಸ್ವಾಮಿ ಶರಣು. ಸೊ ಅದೇ ರೀತಿ ಇವತ್ತು ಸಂಜೆ ಹೊಸದಾಗಿ ಏನು ಹೇಳ್ತಾರೆ, ಅಧಿಕಾರವನ್ನು ಸ್ವೀಕರಣೆ ಮಾಡ್ತಿರುವಂತಹ ಶಬರಿಮಲೆಯ ನೂತನ ಮೇಲ್ಶಾಂತಿ, ಅದೇ ರೀತಿ ಮಾಳಿಗೆಪುರಂ ನೂತನ ಮೇಲ್ಶಾಂತಿಯವರು ಶಬರಿಮಲೆಗೆ ಬರ್ತಾ ಇದ್ದಾರೆ ಸ್ವಾಮಿ. ಶಬರಿಮಲೆಯ ಮೇಲ್ಶಾಂತಿ ಬಂದು ಅರುಣ್ ಕುಮಾರ್ ನಂಬೂದ್ರಿ ಮತ್ತು ಮಾಳಿಗೆಪುರಂ ಮೇಲ್ಶಾಂತಿ ಬಂದು ವಾಸುದೇವನ್ ನಂಬೂದ್ರಿ. ಸೊ ಇವತ್ತು ಬರ್ತಾರೆ, ಇವತ್ತು ಅವರೆಲ್ಲ ಹ್ಯಾಂಡ್ ಓವರ್ ತಗೋತಾರೆ ಸ್ವಾಮಿ. ನಾಳೆಯಿಂದ ಇವರ ಕೈಯಿಂದ ಪೂಜೆಗಳು ಆರಂಭ ಆಗುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಇವರನ್ನು ಬರಮಾಡಿಕೊಳ್ಳೋದಕ್ಕೋಸ್ಕರ ತಂತ್ರಿಗಳು ಮತ್ತು ಮೇಲ್ಶಾಂತಿಗಳು, ಕೀಳ್ಶಾಂತಿಗಳು ಎಲ್ಲ ಕಾತರದಿಂದ ಕಾಯ್ತಾ ಇದ್ದಾರೆ ಅಯ್ಯಪ್ಪ ಸ್ವಾಮಿ ಶರಣಂ.
ಅದೇ ರೀತಿ ತಂತ್ರಿಗಳಾದಂತಹ ರಾಜೀವರು ಮತ್ತು ಬ್ರಹ್ಮದತ್ತ ಅವರ ನೇತೃತ್ವದಲ್ಲಿ ಕಳಶ ಪೂಜೆ ಅಭಿಷೇಕ ನಡೆಯಲಿದೆ ಸ್ವಾಮಿ. ಕಳಶ ಪೂಜೆ ಅಭಿಷೇಕ ನಡೆಯಲಿದೆ ಇವತ್ತು. ಬಳಿಕ ಇವರನ್ನ ಕೈ ಹಿಡಿದು ದೇಗುಲಕ್ಕೆ ಕರೆದೊಯ್ದು ಮೂಲ ಮಂತ್ರನ ಪಠಿಸ್ತಾರೆ ಸ್ವಾಮಿ. ಅದಾದಮೇಲೆ ಅಭಿಷೇಕ ಆಗುತ್ತೆ. ಅಭಿಷೇಕ ಆಗಿದ ನಂತರ Sabarimala ದೇವಸ್ಥಾನ, Sabarimala ಮೇಲ್ಶಾಂತಿಗೆ ಇಲ್ಲಿ Sabarimala ಸ್ವಾಮಿಯ ಮುಂದೆ ಮಾಡ್ತಾರೆ. ಅದೇ ರೀತಿ ನೂತನವಾಗಿ ಆಯ್ಕೆಯಾಗಿರುವಂಥ ಮಾಲಿಗಪುರಂ ಸ್ವಾಮಿಗಳಿಗೆ ಅಲ್ಲಿ ಮಾಲಿಗಪುರಂ ದೇವಸ್ಥಾನದಲ್ಲಿ ಮಾಡ್ತಾರೆ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಇದು ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ನೀವು ವಿಡಿಯೋ ನೋಡ್ಕೊಂಬನ್ನಿ ಸ್ವಾಮಿ, ಅರ್ಥ ಆಗುತ್ತೆ ಅಯ್ಯಪ್ಪ. ಸ್ವಾಮಿ ಶರಣಂ. ಸೊ ನಾನೇನು ಹೇಳ್ತೀನಿ ಅಂದರೆ ಸ್ವಾಮಿ, ಆನ್ಲೈನ್ ಟಿಕೆಟು ಇಂಪಾರ್ಟೆನ್ಸು. ಅದೇ ರೀತಿ ಅದಕ್ಕೆ ಮುಂಚೆ ವ್ರತ ತುಂಬ ಇಂಪಾರ್ಟೆಂಟ್ ಸ್ವಾಮಿ, ವ್ರತ ನೀವು ಮಾಡಲೇಬೇಕು. ಆಮೇಲೆ ಇವತ್ತು ಏನು ಪೂಜೆ ಕಾರ್ಯಕ್ರಮಗಳು ನಡೆಯಲ್ಲ ಸ್ವಾಮಿ, ಇಷ್ಟೇ. ಸೊ ನಾಳೆಯಿಂದ ನಿಮಗೆ 3 ಗಂಟೆಗೆ ಆರಂಭ ಆಗುತ್ತೆ ಸ್ವಾಮಿ. ಇದರ ಸಂಪೂರ್ಣವಾದ ಮಾಹಿತಿಯನ್ನು ನಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ದಯವಿಟ್ಟು ನೋಡಿ ಸ್ವಾಮಿಗಳೇ. ನಿಮಗಾಗಿ ಮಾಡ್ತಿರುವಂತಹ ಒಂದು ಸೇವೆ ದಯವಿಟ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನಮಗೆ ಬೆಂಬಲ ಕೊಡಿ. ನಮ್ಗೆ ಹೇಗೆ ಬೆಂಬಲ ಕೊಡೋದಂದರೆ ಸಬ್ಸ್ಕ್ರೈಬರ್ ಮಾಡೋದ್ರ ಮೂಲಕ ಬೆಂಬಲ ಕೊಡೋದು. ಅದೇ ರೀತಿ ವಿಡಿಯೋನ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ವಾಮಿ. ಅದೇ ರೀತಿ ನಿಮ್ಗೆ ಏನೋ ಸಂದೇಹ ಇದ್ದರೆ ಕಮೆಂಟ್ಸ್ ಮಾಡಿ, ಇಲ್ಲ ನಿಮಗೆ ಕಮೆಂಟ್ಸಲ್ಲಿ ಕೂಡ ನಿಮಗೆ ಮಾಹಿತಿ ದೊರಕಿಲ್ಲ ಅಂದರೆ ಕಾಲ್ ಮಾಡಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, Sabarimala ಸನ್ನಿಧಾನ ಎಲ್ಲ ಅಯ್ಯಪ್ಪ ಭಕ್ತರಿಗಾಗಿ ಕಾಯ್ತಾ ಇದೆ. ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ ಸ್ವಾಮಿ. Sabarimala ದೇವಸ್ಥಾನ ಬೋರ್ಡ್ ಅಧ್ಯಕ್ಷರಾದಂತಹ PS Prashant ಅವರ ನೇತೃತ್ವದಲ್ಲಿ Sabarimalaಯ ಸಕಲ ಸಿದ್ಧತೆಗಳನ್ನು ಒಳಗೊಂಡಿದೆ. ಸಕಲ ಸಿದ್ಧತೆ ಕಾರ್ಯಗಳನ್ನು ಮುಗಿದಿದೆ. ಈಗ ಭಕ್ತರಿಗಾಗಿ ಕಾಯ್ತಾ ಇದೆ. ಸ್ವಾಮಿಯೇ ಶರಣಮಯ್ಯಪ್ಪ.